ವಿರೋಧ ಪಕ್ಷದ ನಾಯಕರು, ಬಿಜೆಪಿಯ ಹಿರಿಯ ನಾಯಕರು ಆದ ಆರ್ ಅಶೋಕ್ ಅವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಧರ್ಮಸ್ಥಳದಿಂದ ಪ್ರಾರಂಭ ಮಾಡ್ತಿದ್ದೀನಿ ಅಶೋಕ್ ಸರ್. ಯಾರೆಲ್ಲ ಸೌಜನ್ಯ ಪರ ಹೋರಾಟಗಾರರು ಅಂತಿದ್ದಾರೆ ಅವ್ರು ನೇರವಾಗಿ ನಿಮ್ ಕಡೆ ಬೊಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಸೌಜನ್ಯ ಕೊಲೆ ಕೇಸ್ ಹಳ್ಳ ಹಿಡಿಲಿಕ್ಕೆ ನೇರವಾಗಿ ಕಾರಣ ಆರ್ ಅಶೋಕ್ ಅವರು. ಅವರು ಹೋಮ್ ಮಿನಿಸ್ಟರ್ ಇದ್ರು, ಹೀಗಾಗಿ ಆ ಪಾಪದ ಕೊಳೆ ಅಶೋಕ್ ಅವರ ಕೈಗೆ ಮೆತ್ಕೊಂಡಿದೆ ಅಂತ ಹೇಳಿ ಏನ್ ಹೇಳ್ತೀರಿ?
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಯಾರು ಈ ಥರ ಮಾತಾಡ್ತಾರೋ ಅವ್ರು ಒಂದು ಬಾರಿ ಅದರ ಬಗ್ಗೆ ಯೋಚನೆ ಮಾಡಬೇಕು. Dharmasthala case ಸೌಜನ್ಯ ಏನಾಯಿತು, ಇವತ್ತಿಗೂ ನಾನಿರ್ಬೋದು, BJP ಇರ್ಬೋದು, ನ್ಯಾಯ ಸಿಗಬೇಕು ಅಂತೇಳಿ ನಾವು ಅದಕ್ಕೆ ಬೆಂಬಲವನ್ನು ಕೊಟ್ಟಿದ್ದೀರಿ. ಆಗ ನಾನು ಗೃಹ ಸಚಿವನಾಗಿದ್ದೆ. ಅವಾಗ ಇದು ಏನಂತ ಇಶ್ಯೂನೇ ಆಗಿರಲಿಲ್ಲ ಅದು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ನಿನ್ನ ಜನ್ಮಕ್ಕೆ ಹೋಗು.
ನನ್ನನ್ನು ಬಂದೆಲ್ಲ ಭೇಟಿ ಮಾಡಿದರು, ತನಿಖೆ ಕೊಟ್ಟೆ. ಇಲ್ಲಿ ಪೊಲೀಸರ ತನಿಖೆ ಆಯಿತು, CBI ತನಿಖೆ ಆಯಿತು, ಕೋರ್ಟುಗಳ ತನಿಖೆ ಆಯಿತು, ಎಲ್ಲ ತನಿಖೆಗಳು ಆಗಿದೆ ಇದು. ಸೊ ನಮ್ಮ ದೇಶದಲ್ಲಿ ಇರೋವಂಥದ್ದು ನ್ಯಾಯಾಂಗನೇ ಅಲ್ಟಿಮೇಟ್. ಆ ತನಿಖೆದು ರಿಪೋರ್ಟ್ ಬಂತು, ನ್ಯಾಯಾಧೀಶರದ್ದು ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರೋ ಅಂಥದ್ದು ಯಾರೋ ಅಪರಾಧಿ ಆಗಿದ್ದಾನೆ, ಸರಿಯಾದ ಸಾಕ್ಷ್ಯಾಧಾರಗಳನ್ನು ಪೊಲೀಸರು ಕೊಟ್ಟಿಲ್ಲ, ಅದಕ್ಕೋಸ್ಕರ ಅವನ್ನ ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳಿದ್ದಾರೆ ಹೊರತು ಅವನ ಅಪರಾಧಿ ಅಲ್ಲ ಅಂತ ಹೇಳಿಲ್ಲ.
ಅಯ್ಯೋ ಮಂಕೆ, ಇದುವರೆಗೂ ಮಾಡಬಾರ್ದು ಗಬ್ಬು ಕೆಲಸ ಎಲ್ಲ ಮಾಡಿಬಿಟ್ಟು ಈಗ ನಾನು ಸತ್ಯ ಹರಿಶ್ಚಂದ್ರ ಅಂದ್ರೆ ಯಾವನಾದ್ರೂ ನಂಬ್ತಾನೇನಯ್ಯ?
ಅದರಿಂದ ಇಲ್ಲಿ ಇಲ್ಲ, ನಾನು ಇರಲಿಲ್ಲಲ್ಲ.
ಪೊಲೀಸ್ ಇಲಾಖೆ ವೈಫಲ್ಯ ಅಂದ್ರೆ ಅದು ನಿಮ್ಮ ಅಡಿಯಲ್ಲೇ ಇದ್ದದ್ದು, ಗೃಹ ಇಲಾಖೆ.
ಈಗ ಕೋರ್ಟ್ ಆದೇಶ ಬಂದಿರೋ ನಾನು ಕೊನೆ ಎಂಡಲ್ಲಿದ್ದಿದ್ದಷ್ಟೆ. 2013 ಎಂಡಲ್ಲಿ ನನ್ನ ಈ ವಿಚಾರ ಬಂದಿದ್ದು. ಅದಾದಮೇಲೆ 5 ವರ್ಷ ಕಾಂಗ್ರೆಸ್ ಸರ್ಕಾರ ಬಂತು, ಆಗಲೇ ತನಿಖೆ ಪ್ರಾರಂಭ ಆಗಿದ್ದು, CBI ತನಿಖೆನೂ ಮುಗೀತು. ಇದೆಲ್ಲವನ್ನ ನೋಡಿದಾಗ ಇಲ್ಲಿ ನೋಡಿ, ನಮ್ಮ ದೇಶದಲ್ಲಿ ನೀವು ಬೇರೆ ಯಾವುದೇ ಕೇಸನ್ನು ಮುಚ್ಚಾಕ್ಬೋದು, ಮರ್ಡರ್ ಕೇಸನ್ನು ಯಾರ ಕೈಲೂ ಮುಚ್ಚಾಕೋಕ್ಕಾಗಲ್ಲ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಪ್ರಾರಂಭಿಕ ಹಂತದ ತನಿಖೆಯಲ್ಲೇ ಲೋಪಗಳಾಗೋಯ್ತು. ಯಾವ ಗೋಲ್ಡನ್ ಅವರ್ನಲ್ಲಿ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಬೇಕಾಗಿತ್ತು ಅಲ್ಲೇ ಎಡವಟ್ಟು ಮಾಡಿದ್ರು ಪ್ರಭಾವಕ್ಕೊಳಗಾಗಿ ಪೊಲೀಸರು. ಆ ಪ್ರಭಾವದ ಸೂತ್ರಧಾರಿ ಆಗಿದ್ದದ್ದು ಆಗಿನ ಗೃಹ ಸಚಿವರಾದ ಆರ್ ಅಶೋಕ್ ಅವರೇ ಆರೋಪ ಮಾಡ್ತಾರೆ.
ಅವಾಗ ಚರ್ಚೆಗೆ ಬಂದಿಲ್ಲ ಅಂತ ಹೇಳ್ತೀನಲ್ಲ, ಈ ಇಷ್ಟು ದೊಡ್ಡದಾಗಿ ಚರ್ಚೆ ಏನು ನಡೀತಾ ಇದೆ, ಅವಾಗ ಈ ವಿಷಯ ಚರ್ಚೆನೇ ಇಲ್ಲ. ಅದು ಒಂದು ಕೊಲೆ ರೀತಿಯಲ್ಲೇ ಚರ್ಚೆಗೆ ಬಂದಿದ್ದು. ಕೊಲೆಗೆ ಏನು ಬೇಕಾಗಿದೆ, ಯಾವ ಮಂತ್ರಿನೂ ಕೂಡ, ಗೃಹ ಸಚಿವರು ಇರ್ಬೋದು, CM ಇರ್ಬೋದು, ಯಾವತ್ತೂ ಯಾರೇ ಇರಲಿ, ನಮ್ಮ ಪಾರ್ಟಿ ಇರ್ಬೋದು ಅಥವಾ ಯಾರೂ ಕೈ ಹಾಕಲ್ಲ. ಇದು ಭಾಳ ಎಲ್ಲರಿಗೂ ಸಾಮಾನ್ಯ ಜನಕ್ಕೂ ಗೊತ್ತಿರಲಿ ಇದು. ಅದರಿಂದ ಇಲ್ಲಿ ಅಶೋಕನ ಪ್ರಶ್ನೆನೂ ಬರೋಲ್ಲ, ಅಶೋಕ ಮುಚ್ಚಾಕೋ ಪ್ರಶ್ನೆನೇ ಅಲ್ಲ, ಗೋಲ್ಡನ್ ಅವರ ಪ್ರಶ್ನೆನೇ ಇಲ್ಲ.
ಅಯ್ಯ ಮಲಯಾಳ ನನ್ನ ಮಗನೇ.
ಆದ್ರೆ ಅಶೋಕ್ ಅವರೇ, ನೀವ್ ಹೇಳ್ತೀರಿ ಚರ್ಚೆನೇ ಆಗಿರ್ಲಿಲ್ಲ ಅಂತ ಹೇಳಿ. ಸೌಜನ್ಯ ಮರ್ಡರ್ ಆದ ದಿನ ಭಾರಿ ಗಲಾಟೆಗಳಾಗಿತ್ತಲ್ಲಿ, ಧರ್ಮಸ್ಥಳ ಗ್ರಾಮ ಗ್ರಾಮವೇ ಬೀದಿಗಿಳಿದಿತ್ತು. ಅದ್ ನಿಮ್ ಗಮನಕ್ಕೆ ಬಂದಿರ್ಲಿಲ್ವಾ? ಹಾಗೆ ಧರ್ಮಸ್ಥಳದ ವಿಚಾರದಲ್ಲೇನೆ ಆರೋಪ ಕೇವಲ ಸೌಜನ್ಯ ಮರ್ಡರ್ ಆದಾಗಲ್ವಲ್ಲ, 1987ರಿಂದಲೇ ಅಸೆಂಬ್ಲಿಯಲ್ಲಿ ಚರ್ಚೆ ಆಗ್ತಾ ಇದೆ. ಆದ್ರೆ ನಿಮ್ ಗಮನಕ್ಕೆ ಬಂದಿಲ್ಲ, ಗಲಾಟೆನೇ ಆಗಿಲ್ಲ, ದೊಡ್ಡ ಸುದ್ದಿನೇ ಆಗಿಲ್ಲ, ಹಿಂಗ್ ಹೇಳ್ತೀರಿ ಇದನ್ನ?
ನಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ ಅಲ್ವಡ?
ಹೋಗೋಣ. ಸೌಜನ್ಯ ಕೊಲೆಯಾದ ವರ್ಷ, ಕೊಲೆಯಾದ ಸಂದರ್ಭದಲ್ಲಿ ಖುದ್ದು ವೀರೇಂದ್ರ ಹೆಗ್ಗಡೆ ಅವರೇ ತಮಗೆ ವೈಯಕ್ತಿಕವಾಗಿ ಕರೆ ಮಾಡಿದ್ರಂತೆ, ಹೌದಾ? ಏನ್ ಮಾತುಕತೆ ಆಯ್ತು ನೆನ್ಪಿದ್ರೆ ಹೇಳ್ಬೋದಾ?
ಸಾಧ್ಯನೇ ಇಲ್ಲ.
ವೀರೇಂದ್ರ ಹೆಗ್ಗಡೆ ಅವ್ರು ಕರೆ ಮಾಡಿರ್ಲಿಲ್ಲ ನಿಮ್ಗೆ?
100% ಇಲ್ಲ.
और अभी तो रुको, क्लाइमैक्स अभी बाकी है।
ನಾನು ಕೇಳಿ ಎಷ್ಟು ಸಂಕಟಪಟ್ಟೆ ಅಂದ್ರೆ, ತಕ್ಷಣ ಗೃಹ ಸಚಿವರಿಗೆ ನೇರವಾಗಿ ಫೋನ್ ಮಾಡಿ ಅವರಿಂದಲೇ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಡುವಂತೆ ಸೂಚಿಸಿದೆ. ಆ ಬಳಿಕ ಮಾನ್ಯ ಅಶೋಕ್ ಅವರು, ಗೃಹ ಸಚಿವರು, ನೇರವಾದ ಕ್ರಮ ಕೈಗೊಂಡರು.
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.